ಹಾಯ್ ಹಲೋ ಎಲ್ಲರಿಗೂ ನಮಸ್ಕಾರ. ನಿಮ್ಮ ಕಾವ್ಯ ಬಾಲಾಜಿಗೌಡ ಯೂಟ್ಯೂಬ್ ಚಾನಲ್ಗೆ ಸ್ವಾಗತ. ಯಾರೆಲ್ಲ ನೋಡ್ತಾ ಇದ್ದೀರಾ ಸಬ್ಸ್ಕ್ರೈಬ್ ಮಾಡಿ ಕಾವ್ಯ ಬಾಲಾಜಿಗೌಡ ಯೂಟ್ಯೂಬ್ ಚಾನಲ್ನ. ಬನ್ನಿ, ಇವತ್ತು ನಾನು ಏನು ಮಾಡಬೇಕು ಅಂತ ಇದ್ದೀನಿ ಅಂದರೆ, ನೀವು ತಮ್ಮಲ್ಲೇ ನೋಡಿರ್ತೀರ ಆಲ್ಮೋಸ್ಟು. ಈಗ ಶಾವಿಗೆ ಉಪ್ಪಿಟ್ಟು ಮಾಡೋಣ ಅಂತ ಇದ್ದೀನಿ. ಬಾಣಲಿ ಇಟ್ಕೊಂಡಿದ್ದೀನಿ ನಾನಿಲ್ಲಿ. ಸಾಸಿವೆ ಮತ್ತು ಕಡಲೆ ಬೀಜ, ಕಡಲೆಬೇಳೆ ಮತ್ತು ಕರಿಬೇವಿನ ಸೊಪ್ಪು ಹಾಕಿ ಚೆನ್ನಾಗಿ ಬಾಡಿಸ್ಕೊಳ್ಳಿ. ನೀಟಾಗಿ ಅದು ಫ್ರೈ ಆದಮೇಲೆ ಈರುಳ್ಳಿ ಹಾಕ್ಕೊಳ್ಳಿ. ನಾನಿಲ್ಲಿ ನಿಮ್ಗೆ ಹಂಗೆ ಆ ಥರನೇ ತೋರಿಸ್ತಾ ಇದ್ದೀನಿ. ನಾನು ಹಂಗೆ ಮಾಡಿ ಮಾಡ್ತಾ ಮಾಡ್ತಾನೆ ತೋರಿಸೋಣ ಅಂತ ಮಾಡ್ತಾಯಿದ್ದೀನಿ ನೋಡಿ. ಈಗ ಹಸಿಮೆಣ್ಸಿನ್ಕಾಯಿ ಈರುಳ್ಳಿ ಹಾಕ್ಕೊಳ್ಳಿ. ಹಸಿಮೆಣ್ಸಿನ್ಕಾಯಿ ಮಕ್ಳಿಗೆ ಖಾರ ಎಷ್ಟು ಬೇಕು ಅಷ್ಟು ನೋಡ್ಕೊಂಡು ಹಾಕ್ಕೊಳ್ಳಿ, ಸಾಕು. ಅದರಲ್ಲೂ ಬೇರೆ ಬೇರೆ ಥರ ಶಾವಿಗೆ ಇದೆ, ನೋಡ್ಕೊಂಡು ಶಾವಿಗೆ ಉಪ್ ಉಪ್ಪಿಟ್ಟಿಗೆ ಅಂತಲೇ, ಶಾವಿಗೆ ಉಪ್ಪಿಟ್ಟಿಗೆ ಅಂತಲೇ ಇರುತ್ತೆ, ಅದನ್ನು ನೋಡಿ ಇದು ಮಾಡ್ಕೊಳ್ಳಿ. ಬೇರೆ ಎಲ್ಲ ತಂದರೆ ಒಂಥರ ಮೊಸರು ಆದಂಗೆ ಆಗ್ಬಿಡುತ್ತೆ, ಅದಕ್ಕೋಸ್ಕರ. ಈಗ ನೋಡಿ ಈರುಳ್ಳಿ ಹಾಕಿ ಚೆನ್ನಾಗಿ ಫ್ರೈ ಮಾಡ್ತಾಯಿದ್ದೀನಿ. ಈಗ ಫ್ರೈ ಆದಮೇಲೆ ಚೆನ್ನಾಗಿ ಫ್ರೈ ಮಾಡ್ಕೊಂಡು ಈಗ ನಾನು ಕ್ಯಾರೆಟು ಹುಳ್ಳಿಕಾಯಿ ತೊಗೊಂಡಿದ್ದೀನಿ ಸಾಕು ಅಂತ, ಅವೆರಡೇ ಸಾಕು ಅಂತ ಕ್ಯಾರೆಟು ಹುಳ್ಳಿಕಾಯಿ ಹಾಕ್ಕೊಳ್ಳಿ. ಬಟಾಣಿ ಬೇಕು ಅಂದರೆ ಬಟಾಣಿ ಹಾಕ್ಕೊಬೋದು, ಹಸಿ ಬಟಾಣಿ ಆದರೂ ಹಾಕ್ಕೊಬೋದು. ಇದು ನಾನಿಲ್ಲಿ ಹಸಿ ಬಟಾಣಿ ಹಾಕ್ಕೊಂತಿಲ್ಲ, ಇಲ್ಲದೆ ಇರೋದ್ರಿಂದ ನಾನು ಹಾಕ್ತಿಲ್ಲ. ಮಾಮೂಲಿ ಕ್ಯಾರೆಟು ಹುಳ್ಳಿಕಾಯಿ ಎಲ್ಲ ಮಾಡ್ತಾಯಿದ್ದೀನಿ. ಅರಿಶಿನ ಹಾಕ್ತಾಯಿದ್ದೀನಿ. ಅರಿಶಿನ ಹಾಕಿದ್ಮೇಲೆ ಚೆನ್ನಾಗಿ ಸ್ವಲ್ಪ ಬಾಡಿಸ್ಕೊಳ್ಳಿ. ಚೆನ್ನಾಗಿ ಆದಮೇಲೆ ಟೊಮೆಟೊ ಹಣ್ಣು ಹಾಕ್ಕೊಳ್ಳಿ. ಅದು ಚೆನ್ನಾಗಿ ಫ್ರೈ ಆಗಬೇಕು. ಫ್ರೈ ಆದಮೇಲೆ ಅದು ನೀಟಾಗಿ ಎಲ್ಲ ಅಂಶ ಎಣ್ಣೆ ಬಿಟ್ಟು ಮೇಲಕ್ಕೆ ಬಂದಾಗ ಫುಲ್ಲೆಲ್ಲ ಡ್ರೈ ಆದಂಗೆ ಆಗುತ್ತೆ. ಈಗ ಉಪ್ಪು ಹಾಕ್ಕೊಂಬಿಡೋಣ ಅದ್ರ ಜೊತೆಗೆ. ಉಪ್ಪಲ್ಲಿ ಹಂಗೆ ನೀರು ಬಿಟ್ಕೊಬೇಕಲ್ವ, ಅದಕ್ಕೋಸ್ಕರ ಉಪ್ಪಲ್ಲಿ ಹಂಗೆ ನೀರು ಬಿಟ್ಕೊಂಬಿಡೋಣ ಹಂಗೇನೆ. ಈಗ ಉಪ್ಪು ಹಾಕ್ಕೊಂಡು ಚೆನ್ನಾಗಿ ಫ್ರೈ ಮಾಡ್ಕೊಳ್ಳಿ. ಈಗ ನಾನು ಈ ಲೋಟ ತೋರಿಸ್ತಾ ಇದ್ದೀನ, ಅದರಲ್ಲಿ ನಾನು ಎರಡು ಲೋಟ ತೊಗೊಂಡಿದ್ದೀನಿ. ಈಗ ಶಾವಿಗೆ ಎರಡು ಲೋಟ ತೊಗೊಂಡಿದ್ದೀನಿ ನಾನು. ಮೂರು ಲೋಟ, ಮೂರುವರೆ ಬೇಕು ಅಂದರೆ ಮೂರು ಲೋಟ ಹಾಕ್ಕೊಳ್ಳಿ. ಆಮೇಲೆ ಬೇಕು ಅಂದರೆ ಹಾಕ್ಕೊಳ್ಳಿ, ಇಲ್ಲ ಮೂರು ಲೋಟ ಸಾಕು. ಮೂರು ಲೋಟ ಹಾಕ್ಕೊಂಡ್ರೆ ಸಾಕು, ಚೆನ್ನಾಗಾಗುತ್ತೆ ಶಾವಿಗೆ. ಇಲ್ಲ ನೀವು ಹಂಗೆ ಮಾಡ್ಕೊಳ್ಳಲ್ಲ, ನಾನು ಶಾವಿಗೆ ಒಂದೇ ಸತಿ ಬೇಯಿಸ್ಕೊಂಡು ಹಾಕ್ಕೊತೀನಿ ಅಂದರೂ ಹಾಕ್ಕೊಬೋದು. ಬೇಕಾದ್ರೆ ನೀರಲ್ಲಿ ಚೆನ್ನಾಗಿ ಬಿಸಿನೀರಲ್ಲಿ ಬೇಯಿಸ್ಕೊಂಡು ಆಮೇಲೆ ಇದಕ್ಕೆ ಬೇಕಾದ್ರೆ ಉಪ್ಪು ಇದಾಗ್ತೇನೆ ಮಾ ಏನು ಸ್ವಲ್ಪ ನೀರು ಹಾಕ್ಕೊಂಡು ಇದು ಮಾಡ್ಕೊಳ್ಳಿ, ಚೆನ್ನಾಗಿರುತ್ತೆ, ಇನ್ನೂ ಸೂಪರಾಗಿರುತ್ತೆ. ನೋಡಿ ಶಾವಿಗೆ ಇವಾಗ ಹಾಕ್ತಾಯಿದ್ದೀನಿ ಕುದೀತಾ ಇರೋದಕ್ಕೆ. ನಾನು ಇಲ್ಲೇನು ಹುರ್ಕೊಂಡಿಲ್ಲ, ರೆಡಿ ಶಾವಿಗೆನೇ ಬರುತ್ತಲ್ಲ ಅದನ್ನೇ ನಾನಿಲ್ಲಿ ಹಾಕ್ತಾಯಿದ್ದೀನಿ. ನೋಡಿ ಈಗ ಆಗಿದೆ. ಈಗ ಎರಡು ಲೋಟ ಹಾಕ್ತಾಯಿದ್ದೀನಿ. ಎರಡು ಲೋಟ ಹಾಕ್ಕೊಂಡು ನೀಟಾಗಿ ಅದನ್ನು ಸ್ಪ್ರೆಡ್ ಮಾಡ್ಕೊಳ್ಳಿ. ಸ್ಪ್ರೆಡ್ ಮಾಡಿಕೊಂಡು ನೀಟಾಗಿ ಶಾವಿಗೆ ಉಪ್ಪಿಟ್ಟೊಂದೇ ಅಂತಲೇ ತೊಗೊಬೇಕು ನೀವು. ಬೇರೆ ಉಪ್ಪು ಶಾವಿಗೆ ತೊಗೊಂಡ್ರೆ ಎಲ್ಲ ಒಂಥರ ಮೊಸರಾದಂಗೆ ಆಗ್ಬಿಡುತ್ತೆ, ಅದಕ್ಕೋಸ್ಕರ ಹೇಳ್ತಾ ಇರೋದು. ಈಗ ನೋಡಿ ಫ್ರೈ ಚೆನ್ನಾಗಿ ಇದಾಗ್ತದೆ. ಉಪ್ಪು ಆವಾಗೆ ಹಾಕಿದ್ದೀನಲ್ವ, ನೋಡ್ಕೊಂಡು ಇನ್ನೊಂದು ಸತಿ ಬೇಕು ಅಂದರೆ ಹಾಕ್ಕೊಳ್ಳಿ. ನಾನು ತರಕಾರಿ ಎಲ್ಲ ಹಾಕ್ಕೊಂಡಿದ್ದೀನಲ್ಲ ಅಂತ ಹಾಕ್ಕೊಂಡಿದ್ದೀನಿ. ಯಾರೆಲ್ಲ ನೋಡ್ತಾ ಇದ್ದೀರಾ ಕಾವ್ಯ ಬಾಲಾಜಿಗೌಡ ಯೂಟ್ಯೂಬ್ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ, ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ ಪ್ಲೀಸ್. ಯಾರೆಲ್ಲ ನೋಡ್ತಾ ಇದ್ದೀರಾ ಸಬ್ಸ್ಕ್ರೈಬ್ ಮಾಡಿಕೊಂಡ್ರೆ ನಮಗೂ ಒಂದು ಖುಷಿ, ಮೋಟಿವೇಶನ್ ಬರುತ್ತೆ ಮಾಡಬೇಕು ಅನ್ನೋದು.
ನೋಡಿ, ಈಗ ಆಗ್ತಿದೆ, ಬೇಯ್ತಿದೆ ಈಗ. ಈಗ ಚೆನ್ನಾಗಿ ಅದು ಫುಲ್ಲು ನೀಟಾಗಿ ಅಂಶ ಎಳ್ಕೊಬೇಕಲ್ವ. ನೋಡಿ, ಈಗ ಆಗಿದೆ ನೋಡಿ, ತೋರಿಸ್ತಾ ಇದ್ದೀನಿ ನಿಮಗೇನೆ. ನೀವು ಎಷ್ಟು ಜನಕ್ಕೆ ಮಾಡ್ಕೊತೀರೋ ನೋಡ್ಕೊಂಡು ಹಾಕ್ಕೊಳ್ಳಿ. ಒಂದು ಲೋಟಕ್ಕೆ ಒಂದೂವರೆ ಇಲ್ಲ ಒಂದೇ ಹಾಕ್ಕೊಂಡ್ರೂ ಸಾಕಾಗುತ್ತೆ ಒಂದೊಂದು ಶಾವಿಗೆಗೆ, ಇಲ್ಲ ಒಂದೂವರೆ ಹಾಕ್ಕೊಬೇಕಾಗುತ್ತೆ ಒಂದು ಲೋಟಕ್ಕೆ. ನೀವು ಶಾವಿಗೆ ಒಂದು ಲೋಟ ಹಾಕ್ಕೊತೀನಿ ಅಂದರೆ ಒಂದೂವರೆ ಇಲ್ಲ ಒಂದು ಶಾವಿಗೆ ನೀವು ಯಾವ್ದು ತೊಗೊತೀರೋ ಅದ್ರ ಮೇಲೆ ಡಿಪೆಂಡ್ ಆಗುತ್ತೆ, ಸರಿನಾ? ಈಗ ನೋಡಿ, ಈಗ ಆಗ್ತಿದೆ. ನನ್ನದು ನೋಡ್ತಾ ಇರೋರು ಎಲ್ಲರಿಗೂ ಧನ್ಯವಾದ, ನಮಸ್ಕಾರ. ನೋಡಿ, ಈಗ ಆಗಿದೆ. ಇದು ಸ್ವಲ್ಪ ಚೆನ್ನಾಗಿ ಡ್ರೈ ಆದರೆ ಸೂಪರಾಗಿರುತ್ತೆ. ಮಕ್ಳುಗಳಂತೂ ತುಂಬಾ ಖುಷಿಪಟ್ಟು ತಿಂತಾರೆ. ಮಕ್ಳುಗಳಿಗೆ ತುಂಬಾ ಇಷ್ಟ ಆಗುತ್ತೆ. ಬೇಗ ಬೆಳಗ್ಗೆನೂ ತಿಂಡಿ ಏನಾದ್ರು ಮಾಡಿಲ್ಲ ಅಂದರೆ ಮಕ್ಳಿಗೆ ಬೇಗನೆ ಇದನ್ನು ಮಾಡಿ ಸ್ಕೂಲ್ ಬಾಕ್ಸ್ಗೆ ಹಾಕಿ ಕಳಿಸ್ಬಿಡ್ಬೋದು. ನೋಡಿ, ಹೀಗಾಗಿದೆ. ಮಕ್ಳುಗಳಿಗೆ ತಿನ್ನೋಕ್ಕೆ ಸೂಪರಾಗಿರುತ್ತೆ. ಈಗ ರೆಡಿ ಆಗಿದೆ. ಯಾರೆಲ್ಲ ನೋಡ್ತಿದ್ರೆ ಕಾವ್ಯ ಬಾಲಾಜಿಗೌಡ ಯೂಟ್ಯೂಬ್ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ. ಎಲ್ಲರಿಗೂ ಧನ್ಯವಾದ, ನಮಸ್ಕಾರ, ಬಾಯ್.